ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ veeruprasad. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯೂಟ್ಯೂಬ್ ವಿಡಿಯೋ ತುಂಬ ದಿನ ಆಗೋಗಿತ್ತು ಮಾಡಿ, ಸೊ ಹಾಗಾಗಿ ಇವತ್ತು ಯೂಟ್ಯೂಬ್ ವಿಡಿಯೋ ಮಾಡೋಣ ಅಂತ ಸೊ ಬಂದಿದ್ದೀನಿ. ಸೊ ಟಾಪಿಕ್ is ತುಂಬ ಸಿಂಪಲ್ ಆಗಿರೋ ಟಾಪಿಕ್ ಅಂತಲೂ ಹೇಳ್ಬೋದು. ಆ್ಯಂಡ್ ಈ ಟಾಪಿಕ್ನ ತುಂಬ ಜನ ಯೋಚನೆ ಮಾಡ್ತಿರ್ತಾರೆ ಪಕ್ಷಿಗಳನ್ನ ಮನೆಗೆ ತರೋದಕ್ಕಿಂತ ಮುಂಚೆ. ಸೊ ಯೂಶ್ವಲ್ ಆಗಿ ತುಂಬ ಜನಕ್ಕೆ ಇರುವಂಥ ಕ್ವಶನ್ ಏನಪ್ಪ ಅಂತಂದರೆ, ವೈಲ್ಡ್ ಬರ್ಡ್ನ ತರದ ಟೇಮ್ ಬರ್ಡ್ನ ತರದ ಮನೆಗೆ, ಆ್ಯಂಡ್ ವೈಲ್ಡ್ ಬರ್ಡ್ನ ತಂದರೆ ಯಾವ ರೀತಿ ನೋಡ್ಕೋಬೇಕು, ಟೇಮ್ ಬರ್ಡ್ನ ತಂದರೆ ಯಾವ ರೀತಿ ನೋಡ್ಕೋಬೇಕು, ವೈಲ್ಡ್ ಬರ್ಡು ಟೇಮ್ ಬರ್ಡ್ ಅಂದರೆ ಡಿಫ್ರೆನ್ಸ್ ಏನು ಅನ್ನೋದೇ ತುಂಬ ಜನಕ್ಕೆ, ಸಾಕಷ್ಟು ಜನಕ್ಕೆ ಇರುವಂಥ ಕ್ವಶನ್ಸ್ ಇದು, ಸರಿನಾ? ಸೊ ಆ್ಯಂಡ್ ಮೊದಲನೇ ಸಲ ಬರ್ಡ್ನ ತರ್ತಿದ್ದಾಗ ಟೇಮ್ ಬರ್ಡ್ ತರದ ವೈಲ್ಡ್ ಬರ್ಡ್ ತರದ, ಅಗೈನ್ ಈ ಥರದ್ದು ತುಂಬ ಕ್ವಶನ್ಗಳು ಬರ್ತಾನೆ ಇರುತ್ತೆ ಅವ್ರ ಮೈಂಡಲ್ಲಿ. ಸೊ ಹಾಗಾಗಿ ಎಲ್ಲರಿಗೂ ಅನುಕೂಲ ಆಗಬೇಕು ಅಂತ ಹೇಳಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ಎಂಡ್ವರೆಗೂ ನೋಡಿ ಆ್ಯಂಡ್ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಒಂದು ಕನ್ನಡಿಗನ್ನ, ಕನ್ನಡದ ಒಂದು ಕಂಟೆಂಟ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಸೊ ಇವಾಗ ಈ ಕೇಜ್ ಒಳಗಡೆ ಇರೋ ಬರ್ಡ್ಗಳನ್ನ ಏನು ನೋಡ್ತಿದ್ರೆ ನೀವು ನೋಡಿ, ಇದನ್ನೆಲ್ಲ ನಾವು ವೈಲ್ಡ್ ಬರ್ಡ್ಸ್ ಅಂತ ಕರಿತೀವಿ. ಅಂದರೆ ವೈಲ್ಡ್ ಬರ್ಡ್ಸ್ ಅಂತಂದರೆ ಡಿಫ್ರೆನ್ಸ್ ಏನಪ್ಪ ಅಂದರೆ, ಅದರ ತಂದೆ ತಾಯಿ ಅದನ್ನು ಸಾಕಿ ಬೆಳೆಸಿ ದೊಡ್ಡದು ಮಾಡಿರುತ್ತೆ, ಅದಾಗದೇನೆ. ನಾವು ಮನುಷ್ಯರು ಅದನ್ನು ಯಾವುದೇ ರೀತಿ ಸಾಕಿರಲ್ಲ, ಏನೂ ಇರಲ್ಲ. ಅದರ ತಂದೆ ತಾಯಿಗೆ ನಾವು ಊಟ ಹಾಕೊಂಡು ಹೋಗಿರ್ತೀವಿ, ಆ ರೀತಿಯಾಗಿ ಅದನ್ನು ನಾವು. ಸೊ ಇಲ್ಲಿ ಏನು ನಿಮಗೆ ಕಾಣಿಸ್ತಿದೆ ಇದನ್ನೆಲ್ಲ ವೈಲ್ಡ್ ಬರ್ಡ್ಸ್ ಅಂತ ಕರಿತೀವಿ. ಈ ವೈಲ್ಡ್ ಬರ್ಡ್ಸ್ ಅದು ಏನಪ್ಪ ಮಾಡುತ್ತೆ ಅಂತಂದರೆ ಕೇಜಲ್ಲಿ ಮಾತ್ರ ಇರುತ್ತೆ, ಯಾವುದೇ ಕಾರಣಕ್ಕೂ ನಮ್ಮ ಕೈಗೆ ಬರೋದಾಗ್ಲಿ ಇದನ್ನು ಮುಟ್ಟಕ್ಕಾಗ್ಲಿ ಆಗೋದೇ ಇಲ್ಲ. ಏನಕ್ಕಂದ್ರೆ ಕಚ್ಚುತ್ತೆ, ಸರಿನಾ? ತುಂಬ ವೈಲ್ಡ್ ಕ್ಯಾರೆಕ್ಟರ್ ಇರುತ್ತೆ, ವೈಲ್ಡ್ ನೇಚರ್ ಇರುತ್ತೆ ಇದಕ್ಕೆ. ಹಾಗಾಗಿ ಇದನ್ನು ನಾವು ಬ್ರೀಡಿಂಗ್ ಪರ್ಪಸ್ಗೆ ಮಾತ್ರ ಯೂಸ್ ಮಾಡ್ತೀವಿ. ಈ ವೈಲ್ಡ್ ಬರ್ಡ್ಸ್ ಅಂತಂದರೆ ಎರಡು ಜೋಡಿ ಪಕ್ಷಿಗಳನ್ನ ನೀವು ಇಡಲೇಬೇಕು, ಇದು ಸಿಂಗಲ್ ಸಿಂಗಲ್ ಆಗೆಲ್ಲ ಇಡೋ ಹಾಗಿಲ್ಲ, ಸರಿನಾ? ಸೊ ಯಾಕಂದರೆ ಅದು ಸಂಗಾತಿ ಅಂತ ಅನ್ಕೊಳ್ಳೋದು ಇನ್ನೊಂದು ಪಕ್ಷಿಗಳನ್ನ ಮಾತ್ರ, ಯಾವುದೇ ಕಾರಣಕ್ಕೂ ಅದು ಮನುಷ್ಯರನ್ನ ಹತ್ರ ಸೇರಿಸೋದಕ್ಕಾಗಲಿ ಏನೋ ಆಗೋದಕ್ಕೆ ಸಾಗೋದಿಲ್ಲ. ಆಮೇಲೆ ವೈಲ್ಡ್ ಬರ್ಡ್ನ ನೀವು ಎಷ್ಟೇ ವರ್ಷ ನೀವು ಸಾಕಿ ಅದನ್ನು ಬೆಳೆಸಿ ನೀವು ಕೇಜ್ನ ಓಪನ್ ಮಾಡಿದ್ರು ಕೂಡ ಕೇಜಿಂದ ಅದು ಹಾರೋಗುತ್ತೆ, ಆ ರೀತಿಯಾಗಿ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ಬಟ್ ಈ ಪಕ್ಷಿಗಳನ್ನ ಏನಕ್ಕೆ ಉಪಯೋಗಿಸ್ತೀವಿ ಅಂತಂದರೆ ಬ್ರೀಡಿಂಗ್ ಪರ್ಪಸ್ಗೆ ಮೈನ್ ಆಗಿ ಇದನ್ನು ಉಪಯೋಗಿಸ್ತಾರೆ, ಸರಿನಾ? ಸೊ ವೈಲ್ಡ್ ಬರ್ಡ್ ಬಗ್ಗೆ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಇವಾಗ ನಾವು ಟೇಮ್ ಬರ್ಡ್ಸ್ಗೆ ಬರೋಣ, ಓಕೆನಾ? ಸೊ ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ ಇದನ್ನೆಲ್ಲ ನಾವು ಟೇಮ್ ಬರ್ಡ್ಸ್ ಅಂತ ಕರಿತೀವಿ. ಟೇಮ್ ಬರ್ಡ್ಸ್ ಅಂತಂದರೆ ನಾವು ಮುಟ್ಟಿದ್ರೆ ಮುಟ್ಟಿಸ್ಕೊಳ್ಳುತ್ತೆ, ಆಟ ಆಡುತ್ತೆ ನಮ್ಮ ಜೊತೆ, ಕಚ್ಚೋದಾಗ್ಲಿ ಮಾಡೋದಾಗ್ಲಿ ಏನು ಮಾಡೋದಿಲ್ಲ. ಆ ರೀತಿಯಾಗ ಬರ್ಡ್ಸ್ ನಾವು ಟೇಮ್ ಬರ್ಡ್ಸ್ ಅಂತ ಕರಿತೀವಿ. ಓಕೆ, ಸೊ ನೋಡ್ತಾ ಇರ್ಬೋದು. ಆ್ಯಂಡ್ sunconures ಇದು ಇಲ್ಲೂ ನೋಡ್ಬೋದು, ಇದು 100% ಟೇಮ್ಡ್ ಆಗಿರುವಂಥ ಬರ್ಡು, ಯಾವುದೇ ಕಾರಣಕ್ಕೂ ಕಚ್ಚೋದಾಗ್ಲಿ ಮಾಡೋದಾಗ್ಲಿ ಏನೂ ಮಾಡೋದಿಲ್ಲ, ಆರಾಮಾಗಿ ತುಂಬ ಚೆನ್ನಾಗಿ ನಿಮ್ಮ ಜೊತೆನೇ ಇರುತ್ತೆ ಯಾವಾಗ್ಲೂ ಈ ರೀತಿ. ಇದನ್ನು ನಾವು ಟೇಮ್ ಬರ್ಡ್ಸ್ ಅಂತ ಕರಿತೀವಿ, ಓಕೆನಾ? ಸೊ ಈ ರೀತಿ ಎಲ್ಲ ಜಾತಿಗಳಲ್ಲೂ ಕೂಡ ಬರ್ಡ್ಸ್ ನಾವು ಟೇಮ್ ಮಾಡ್ಬೋದು. ಬರೀ ಸನ್ಕಾನನ್ನೇ ಟೇಮ್ ಮಾಡ್ತೀವಿ ಅಂತಲ್ಲ, cocktails ನೇ ಟೇಮ್ ಮಾಡ್ತೀವಿ ಅಂತಲ್ಲ, ಸ್ಮಾಲ್ ಕಾರ್ನೇ ಟೇಮ್ ಮಾಡ್ತೀವಿ ಅಂತಲ್ಲ, ಎಲ್ಲ ರೀತಿಯಾದ ಎಲ್ಲ ಜಾತಿಯಾದ ಪಕ್ಷಿಗಳನ್ನ ನಾವು ಟೇಮ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ಇಲ್ಲಿ, ಇದನ್ನು ನಾವು ಲಾರಿಕೀಟ್ ಅಂತ ಕರಿತೀವಿ, ಕೋಕೋನಟ್ ಲಾರಿಕೀಟ್ ಅಂತ ಕರಿತೀವಿ. ಇದನ್ನು ಕೂಡ 100% ಟೇಮ್ಡ್ ಆಗಿರುವಂಥ ಬರ್ಡ್ ನೋಡಿ.
ಆ್ಯಂಡ್ ಇಲ್ಲೂ ನೀವು ನೋಡ್ತಾ ಇರ್ಬೋದು, ಇದನ್ನು ನಾವು ಸ್ವೆನ್ಸನ್ ಲಾರಿಕೀಟ್ ಅಂತ ಕರಿತೀವಿ. ಇದು ಕೂಡ 100% ಟೇಮ್ಡ್ ಆಗಿರುವಂಥ ಬರ್ಡ್. ಓಕೆನಾ? ಸೊ ಟೇಮ್ ಬರ್ಡ್ಸ್ ಅಂದರೆ ಈ ಥರ ಆರಾಮಾಗಿ ನಿಮ್ಮ ಜೊತೆನೇ ಇರುತ್ತೆ, ಮುದ್ದು ಮುದ್ದಾಗಿ ನಿಮ್ಮ ಹತ್ರನೇ ಆಟ ಆಡ್ಕೊಂಡು ಇದ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಕಚ್ಚೋದಾಗಲಿ ಮಾಡೋದಾಗಲಿ ಏನೂ ಮಾಡೋದಿಲ್ಲ. ಅದಕ್ಕೊಂದು ಹೆಸರು ಇಟ್ಕೊಂಡು ಕರ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ನಿಮ್ಮ ಜೊತೆ ಇದ್ಬಿಡುತ್ತೆ. ಓಕೆ, ಏಯ್ ಕಿತ್ತಾಡ್ಬಾರ್ದು, ಸುಮ್ಮನೆ ರೀ. ಏಯ್ ತಾಳಪ್ಪ, ಒಂದು ನಿಮಿಷ ತಾಳ, ಆಯ್ತು. ಅದಕ್ಕೆ ಹೊಟ್ಟೆ ಉರಿ, ಹೊಟ್ಟೆ ಉರಿ ನಿನಗೆ ನನ್ನ ಮೇಲೆ ಯಾರಾದರೂ ಬಂದರೆ. ಏಯ್ ಯಾಕೋ ಯಾಕೋ ಗಲಾಟೆ ಮಾಡೋದು? ಹಾಂ, ನೀನೊಬ್ಬನೇ ಇರ್ಬೇಕಾ ನನ್ನ ಮೇಲೆ? ಹ್ಞೂ ಬಾಮ್ಮ, ಬಾ ಬಾ ಬಾ, ಹತ್ತು ಬಾ, ಹತ್ತು ಬಾ. ಹ್ಞೂ ಸೊ ನೋಡ್ತಾ ಇದ್ದೀರಲ್ವ, ಇದೆಲ್ಲ ತುಂಬ ಕಲರ್ಫುಲ್ ಆಗಿರುವಂಥ ಬರ್ಡ್ಸು. ಸೊ ಇದೇ ಥರನೇ ತುಂಬ ಒಂದು 5-6 ಜಾತಿ ಅಂತೂ ನಮ್ಮ ಹತ್ರ ಯಾವಾಗಲೂ ಅವೈಲೇಬಲ್ ಇದ್ದೇ ಇರುತ್ತೆ. ಇದನ್ನು ನಾವು ಟೇಮ್ ಬರ್ಡ್ಸ್ ಅಂತ ಕರಿತೀವಿ. ಟೇಮ್ ಬರ್ಡ್ಸ್ ಅಂದರೆ ಏನಪ್ಪ ಅಂದರೆ ಸಿಂಗಲ್ಲೇ ಇಟ್ಕೋಬೇಕು. ಇದನ್ನು ಜೋಡಿ ಮಾಡಬೇಕಂತಂದರೆ ಅದಕ್ಕೆ ಒಂದು ಮೆಚುರಿಟಿ ಪೀರಿಯಡ್ ಅಂತ ಬರಬೇಕು. ಆಮೇಲೆ ಅದಕ್ಕೆ ನೀವು ಜೋಡಿ ಮಾಡಬೇಕು. ಅಲ್ಲಿವರೆಗೂ ನೀವು ಸಿಂಗಲ್ ಇಟ್ಕೋಬೇಕು. ಸಿಂಗಲ್ ಇಟ್ಕೊಂಡಾಗ ಅದು ನಿಮ್ಮ ಜೊತೆ ಜಾಸ್ತಿ ಅದು ಹೊಂದ್ಕೊಳ್ಳುತ್ತೆ. ಈ ಟೇಮ್ ಬರ್ಡ್ಸ್ನೆಲ್ಲ ಯಾವ ರೀತಿ ನಾವು ಮಾಡ್ತೀವಿ ಅನ್ನೋದಾದರೆ, ಸೊ ಈ ಟೇಮ್ ಬರ್ಡ್ಸ್ನೆಲ್ಲ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದಾದರೆ, ಯಾವ ರೀತಿ ಟೇಮ್ನ ಮಾಡ್ತೀವಿ ಅನ್ನೋದಾದರೆ, ಚಿಕ್ಕ ಚಿಕ್ಕ ಮರಿನಲ್ಲಿ ನಾವೇನು ಮಾಡ್ತೀವಿ, ಅದನ್ನು ತಗೊಂಡು ಹ್ಯಾಂಡ್ ಫೀಡಿಂಗ್ ಮಾಡ್ತೀವಿ. ಹ್ಯಾಂಡ್ ಫೀಡಿಂಗ್ ಮಾಡಿದಾಗ ಅದು ಮನುಷ್ಯರ ಜೊತೆ ಅಂದರೆ ನಮ್ಮಗಳ ಜೊತೆ ಜಾಸ್ತಿ ಅಡ್ಜಸ್ಟ್ ಆಗಿಬಿಡುತ್ತೆ. ಓಕೆನಾ? ಸೊ ನಮ್ಮನ್ನೇ ಅದು ಪೇರೆಂಟ್ಸ್ ಅಂತ ಟ್ರೀಟ್ ಮಾಡುತ್ತೆ. ಸೊ ನಮ್ಮನ್ನ ಪೇರೆಂಟ್ಸ್ ಅಂತ ಟ್ರೀಟ್ ಮಾಡಿದಾಗ ನಾವೇನು ಮಾಡ್ತೀವಿ, ಅದನ್ನು ತುಂಬ ಮುದ್ದು ಮುದ್ದಾಗಿ ನೋಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವಿ. ನೀವು ಮನೆಗೆ ತೊಗೊಂಡೋಗಿ ಅದಕ್ಕೊಂದು ಹೆಸರು ಇಟ್ಕೊಂಡು ಕರ್ಕೊಂಡು ಅದನ್ನು ಆಟ ಆಡಿಸ್ಕೊಂಡು ಆರಾಮಾಗಿ ನಿಮ್ಮ ಜೊತೆ ಇಟ್ಕೊಂಡ್ರೆ ಲೈಫ್ ಲಾಂಗ್ ತುಂಬಾ ಚೆನ್ನಾಗಿ ನಿಮ್ಮ ಜೊತೆ ಹೊಂದ್ಕೊಳ್ಳುತ್ತದು. ನೀವು ಕರೆದ್ರೆ ಬರೋದು, ನಿಮ್ಮ ಹತ್ರ ಕೂತ್ಕೊಳ್ಳೋದು, ಪ್ರತಿಯೊಂದು ಕೂಡ ಮಾಡುತ್ತೆ. ಸರಿನಾ? ಸೊ ಇದನ್ನ ನಾವು ಟೇಮ್ ಬರ್ಡ್ಸ್ ಅಂತ ಕರಿತೀವಿ. ಸೊ ನೋಡಿ, ನನ್ನ ಮೇಲೆ ಬಂದಿದೆ, ಕಿವಿ ಕಚ್ಕೊಂಡು ಇಂಟ್ರಾಕ್ಟ್ ಮಾಡ್ಕೊಂಡು ಕೂತಿದೆ. ಸೊ ಇಷ್ಟೇನೇ, ಇದನ್ನ ನಾವು ಟೇಮ್ ಬರ್ಡ್ ಅಂತ ಕರಿತೀವಿ. ಇದು ಯಾವುದೇ ಕಾರಣಕ್ಕೂ ಮನೆಯಿಂದ ಹಾರೋಗ್ಬಿಡೋದು, ಈಚೆ ಹೋಗ್ಬಿಡೋದು ಅವೆಲ್ಲ ಆಗೋದಿಲ್ಲ. ಸೊ ಬೇಬಿ ಪೀರಿಯಡ್ ಅಂತ ಏನಿರುತ್ತೆ ಆ ಪೀರಿಯಡಲ್ಲಿ ನೀವು ಪಕ್ಷಿಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಅದು ದೊಡ್ಡದಾಗಿ ಅದಕ್ಕೆ ಒಂದು ಮೆಚುರಿಟಿ ಲೆವೆಲ್ ಬಂದಾಗ ನಿಮ್ಮನ್ನೇ ಅದು ಪೇರೆಂಟ್ಸ್ ಅಂತ ಅನ್ಕೊಂಡ್ಬಿಡುತ್ತೆ. ಸೊ ಹಂಗಾಗಿ ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಸರಿನಾ? ಈ ಥರ ತರಲೆ ಮಾಡ್ಕೊಂಡು ತೀಟೆ ಮಾಡ್ಕೊಂಡು ಕುತ್ಕೊಂಡ್ಬಿಡುತ್ತೆ ಇಲ್ಲಿ. ಓಕೆ, ಸೊ ಗೊತ್ತಾಯ್ತಾ ಸ್ನೇಹಿತರೆ, ನಾನು ಇವತ್ತು ಏನೇನು ಎಕ್ಸ್ಪ್ಲೈನ್ ಮಾಡಿದೆ ಪ್ರತಿಯೊಂದು ಕೂಡ ವೈಲ್ಡ್ ಮತ್ತು ಟೇಮ್ ಬರ್ಡ್ಸು. ನೀವು ಫಸ್ಟು ಯಾವ ಬರ್ಡ್ನ ತಗೋಬೇಕು ಇದ್ರ ಮೇಲ್ಗಡೆ ನೀವು ಯೋಚನೆ ಮಾಡಬೇಕಾಗತ್ತೆ. ಸೊ ವೈಲ್ಡ್ ಬರ್ಡ್ಸ್ ಅಂತ ಬಂದಾಗ ಅದು ಯಾವಾಗಲೂ ಸೌಂಡ್ ಮಾಡುತ್ತೆ, ಜೊತೆಯಲ್ಲಿ ಅದು ಬ್ರೀಡಿಂಗ್ ಪರ್ಪಸ್ಗೆ ಮಾತ್ರ ಯೂಸ್ ಮಾಡ್ತೀವಿ, ಜೊತೆಯಲ್ಲಿ ಅದನ್ನು ಕೇಜ್ ಒಳಗಡೆ ಮಾತ್ರ ಇಡಬೇಕು. ಟೇಮ್ ಬರ್ಡ್ಸ್ ಅಂತ ಬಂದಾಗ ಅನಾವಶ್ಯಕವಾಗಿ ಸೌಂಡ್ ಮಾಡಲ್ಲ. ನೀವು ಮನೆಗೆ ಬಂದರೆ ನಿಮ್ಮನ್ನು ಆದರ್ಶಕ್ಕೋಸ್ಕರ, ನಿಮ್ಮನ್ನು ಹತ್ತ ಬರೋದಕ್ಕೋಸ್ಕರ, ನಿಮ್ಮನ್ನು ಕರೆಯೋದಕ್ಕೋಸ್ಕರ ಸೌಂಡ್ ಮಾಡುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ನಿಮ್ಮ ಜೊತೆ ಹೊಂದ್ಕೊಳ್ಳುತ್ತೆ. ಅದಕ್ಕೊಂದು ಹೆಸರು ಇಟ್ಕೊಂಡು ನಿಮ್ಮ ಜೊತೆ ಇಟ್ಕೊಂಡ್ರೆ ಸೇಮ್ ನಾಯಿ ಮರಿಗಳು, ಬೆಕ್ಕಿನ ಮರಿಗಳು ಯಾವ ರೀತಿ ನಿಮ್ಮ ಜೊತೆ ರಿಯಾಕ್ಟ್ ಮಾಡ್ತಾವೋ ಅದೇ ರೀತಿನೇ ಈ ಪಕ್ಷಿಗಳು ಕೂಡ ನಿಮ್ಮ ಜೊತೆ ಇರುತ್ತೆ. ಸರಿನಾ? ಸೊ ಈ ಪಕ್ಷಿಗಳ ಲೈಫ್ ಸ್ಪ್ಯಾನ್ ಎಲ್ಲ ಬಂದು 8 ವರ್ಷದಿಂದ 25 ವರ್ಷ, 30 ವರ್ಷ, 80 ವರ್ಷದವರೆಗೂ ಕೂಡ ಲೈಫ್ ಸ್ಪ್ಯಾನ್ಗಳಿದೆ. ಸರಿನಾ? ಸೊ ಯಾರಿಗಾದ್ರೂ ಪಕ್ಷಿಗಳ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ನನಗೆ ಡೈರೆಕ್ಟಾಗಿ ನೀವು ಕರೆ ಮಾಡ್ಬೋದು. ಆ್ಯಂಡ್ ಪಕ್ಷಿಗಳು ನಮ್ಗೆ ಬೇಕು ಅಂತಿದ್ರೆ, ಕ್ವಾಲಿಟಿ ತುಂಬ ಉತ್ತಮವಾದ ಕ್ವಾಲಿಟಿ ಇರುವಂಥ ಪಕ್ಷಿಗಳು ಬೇಕು ಅಂತಿದ್ರೆ ನಮ್ಮಲ್ಲಿ ಯಾವಾಗಲೂ ಕೂಡ ರೆಡಿ ಇರುತ್ತೆ.
ನೀವು ಎಲ್ಲಿಗೆ ಬೇಕಾದ್ರೂ ನಾವು ಕಳಿಸ್ಕೊಡ್ತೀವಿ ಅದನ್ನು. ನೀವು ನಮ್ಮನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನಮ್ಮ ಹತ್ರ ಬರ್ಬೋದು, ಸರಿನಾ? ಸೊ ನೀವು ಬಂದರೂ ಅಷ್ಟೇನೆ, petslot ಒಂದು ರೂಲ್ಸ್ ಏನಪ್ಪ ಅಂತಂದರೆ, ನೀವು ಬಂದರೆ ಆರಾಮಾಗಿ ನಿಮ್ಮನ್ನು ಕೂರಿಸಿ ಒಂದು ಅರ್ಧ ಗಂಟೆ ಪಕ್ಷಿಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ನಾವು ಪಕ್ಷಿಗಳನ್ನ ಕೊಡೋದು. ಜೊತೆಯಲ್ಲಿ ಸರ್ವಿಸ್ ಅಂತ ಬಂದಾಗ ನಾವು ನಂಬರ್ 1 ಅಂತ ಹೇಳ್ಬೋದು, ಕರ್ನಾಟಕಕ್ಕೆ ನಂಬರ್ 1 ನಾವು ಸರ್ವಿಸಲ್ಲಿ. ಸೇಲ್ಸ್ ಮಾಡಿದ್ಮೇಲೆ ಎಷ್ಟೋ ಜನ ಫೋನ್ ಎತ್ತೋದಿಲ್ಲ, ನಾವು ಆ ಥರ ಅಲ್ಲ. ನೀವು ನಮ್ಮ ಹತ್ರ ಪಕ್ಷಿ ಅಲ್ಲ, ಬೇರೆ ಯಾರ ಹತ್ರ ಪಕ್ಷಿ ತೊಗೊಂಡ್ರು ಕೂಡ ನಾವು ನಿಮ್ಮ ಸರ್ವಿಸ್ಗೆ ಇರ್ತೀವಿ, ಸರಿನಾ? ಅದು ಫ್ರೀ ಆಫ್ ಕಾಸ್ಟಲ್ಲಿ. ಓಕೆ, ಸೊ ತುಂಬ ಧನ್ಯವಾದಗಳೆಲ್ಲರಿಗೂ. ಶುಭ ದಿನ. ತುಂಬ ದಿನ ಆದ್ಮೇಲೆ ಮಾಡಿರೋಂಥ ವಿಡಿಯೋ, ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿನ ತೋರಿಸಿ. ನಾನು ನಿಮ್ಮ veeruprasad, ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, thank you.